ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 20. ಸರ್ಕಾರಿ ಹಾಗೂ ಖಾಸಗಿ ಸ್ವತ್ತುಗಳನ್ನು ಕಾನೂನು ಬಾಹಿರವಾಗಿ ವಕ್ಫ್ ಮಂಡಳಿ ಹೆಸರಿಗೆ ಖಾತೆ ಬದಲಾವಣೆ ಮಾಡಿರುವ ಬಗ್ಗೆ ಜಲದರ್ಶಿನಿಯಲ್ಲಿ ಮಾಜಿ ಸಂಸದರಾದ ಪ್ರತಾಪ್ ಸಿಂಹರವರು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು.
ಹೇಳ್ತೀನಿ, ಅನ್ವರ್ ಮಾಣಿಪಾಡಿ ರಿಪೋರ್ಟ್ ಏನ್ ಬಂತು, ಆ ರಿಪೋರ್ಟ್ ನಲ್ಲಿ ಕಮರುಲ್ಲಾ ಇಸ್ಲಾಂ 8 ಎಕರೆ 34 ಗುಂಟೆನ ಹೊಡೆದಾಕಿದ್ದಾರೆ. ಅದೇ ರೀತಿಯಲ್ಲಿ ಆ MP, ಗುಲ್ಬರ್ಗದ MP ಆಗಿದ್ದಂತ ಇಕ್ಬಾಲ್ ಅಹಮದ್ ಸರಡಗಿ, ಮಲ್ಲಿಕಾರ್ಜುನ್ ಖರ್ಗೆ, CM Ibrahim, Dharmasingh ಇವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಕೆ ರೆಹಮಾನ್ ಖಾನು ಇವರು ಒಟ್ಟು 4 ಎಕರೆ ಭೂಮಿಯನ್ನ ಸಾಂಕಿ ಟ್ಯಾಂಕ್ ಏನಿದೆ, ಸಾಂಕಿ ರೋಡ್ ಇದೆ, ಅದರಲ್ಲಿ ಹೊಡೆದಿದ್ರೆ ಅದು ವಿಂಡ್ಸರ್ ಮ್ಯಾನರ್ ಹೋಟೆಲ್ ಇದೆಯಲ್ಲ, ಅದನ್ನು 90 ಇಯರ್ಸ್ಗೆ ಅಂತ ತಗೊಂಡ್ಬಿಟ್ಟು ಅದು ಹೊಡೆದಾಕಿದ್ದಾರೆ. CK Jafar Sharif ಇದು ಬಂದಿಲ್ಲ, ಇದು ಬದುಕಿಲ್ಲ. 602 ಎಕರೆ 29 ಗುಂಟೆಯನ್ನ belonging to the Hazrat Manik Shah Dargah, ಇದು ಬೆಲ್ಲಹಳ್ಳಿ ವಿಲೇಜು, ಕಬ್ಬನ್ಪೇಟೆ, ಇಲ್ಲಿಗೆ ಸೇರಿದ್ದನ್ನು ಹೊಡೆದಾಕಿದ್ದಾರೆ. ರೋಷನ್ ಬೇಗು ಸುಮಾರು 7322 ಸ್ಕ್ವೇರ್ ಫುಟ್, ಅದು ಒಂದ್ ಕಡೆ ಹೊಡೆದಿದ್ರೆ ಇನ್ನೊಂದ್ ಕಡೆ 100 by 200 square foot ಇರುವಂತದ್ದನ್ನ ಮುಸ್ಲಿಂ ಗ್ರೇವ್ಯಾರ್ಡ್ಗೆ ಸಂಬಂಧಪಟ್ಟಿದ್ದು ಆ ಬೆಂಗಳೂರಿನಲ್ಲಿ ಆರ್ಮ್ಸ್ಟ್ರಾಂಗ್ ರೋಡ್ ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ NA Harris 239.38 ಎಕರೆ ಜಮೀನನ್ನು ಯಲಹಂಕದಲ್ಲಿ ಇದು ಸುನ್ನಿ ಮುಸಾಫಿರ್ ಖಾನ ಇದಕ್ಕೆ ಮೀಸಲಾಗಿದ್ದನ್ನು ಹೊಡೆದಾಕಿದ್ದಾರೆ. CM Ibrahim ಅವರು ಇನ್ನೊಂದ್ ಕಡೆ ಒಂದ್ ನಿಮಿಷ, property number 10 on Sardar Patrappa road ಅಂತೇಳಿ ಬೆಂಗಳೂರು, ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ AM Hindasigeri ಅವರು 2 ಎಕರೆ 3 ಗುಂಟೆ ಜಾಗವನ್ನ ಒಂದು ದರ್ಗಾಕ್ಕೆ ಸೇರಿದ್ದು ಜಾಗವನ್ನ ಅವರು ಬೆಂಗಳೂರಿನ ಅಣ್ಣೇಪುರ ಅಂತ ಹೇಳ್ಬಿಟ್ಟು ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ ಇನ್ನು ಸುಮಾರು ಜನ ಗಂಗಾವತಿನಲ್ಲಿ ಒಬ್ರು MLA Iqbal Ansari ಅಂತ ಇರೋರು ಆಗಿದ್ದವರು, ಅವರು 2 ಎಕರೆ 9 ಗುಂಟೆ ಹೊಡೆದಾಕಿದ್ದಾರೆ. ಈ ಜಮೀನನ್ನ ಬಸವರಾಜ ಬೊಮ್ಮಾಯಿ ಇದು ನಿಮ್ಗೆ ವಕ್ಫಿಗೆ ಸೇರಿದ್ದು, ಇದನ್ನ ವಾಪಸ್ ಇದನ್ನು ಉಳಿಸ್ಕೊಳ್ಳಿ ಅಂತ ಹೇಳಿದ್ರು. ಸರ್ಕಾರಿ ಭೂಮಿ ಕಿತ್ಕೊಳ್ಳಿ, ರೈತರ ಭೂಮಿಗೆ ಹೋಗ್ಬಿಟ್ಟು ವಕ್ಫ್ ಅಂತ ಬೋರ್ಡ್ ಹಾಕೊಳ್ಳಿ ಅಂತ ಹೇಳಿರ್ಲಿಲ್ಲ. ಇದು ಸತೀಶ್ ಅವರ ಮಾಹಿತಿಗೆ.
ಅಲ್ಲಲ್ಲ ಸರ್, ಸರ್ಕಾರಿ ಜಾಗನ ಉಳಿಸ್ಬೋದಿತ್ತಲ್ಲ ಅವಾಗ ಅಂತ.
ಮಾನಪ್ಪಾಡಿ ವರದಿನ ಯಾಕೆ ಇಂಪ್ಲಿಮೆಂಟ್ ಮಾಡಕ್?
ಮಾಣಪ್ಪಾಡಿ ವರದಿಯನ್ನ ನಮ್ಮ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಅದನ್ನ ಸದನದ ಮುಂದಿಡಬೇಕಿತ್ತು, ಅದು ಇನ್ಮುಂದಾದ್ರೂ ಮುಂದಿಡ್ಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ.
ಅಲ್ಲ ಸರ್, ನಿಮ್ಗೆ ಅಧಿಕಾರ ಇದ್ದ ಸಂದರ್ಭದಲ್ಲಿ ನೀವೇ ಅದು ಮಾಡ್ಬೋದಾಗಿತ್ತು
ಈಗ ಪ್ರತಾಪ್ ಸಿಂಹನಿಗೆ ಅಧಿಕಾರ ಇದ್ದಾಗ ಅವನು ಏನೇನ್ ಮಾಡ್ಬೇಕು mysuru ಕೊಡಗಿನ ಜನ ಗೊತ್ತು, ಮಾಡೋದಿಲ್ಲ. ನಾನು ಕೂಡ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿದ್ದೀನಿ. ಕೆಲವೊಂದ್ಸರಿ ವಿಳಂಬ ಆಗಿರುತ್ತದೆ, ಕೆಲವೊಂದ್ಸರಿ ಅಚಾತುರ್ಯಗಳಾಗಿರ್ತವೆ. ಹಾಗಂತ ಹಿಂದೆ ತಪ್ಪಾಗೋಗ್ಬಿಟ್ಟಿದೆ, ಇನ್ ಮುಂದೆ ಸರಿ ಮಾಡ್ಲೇಬಾರದು ಅಂತೇನಿಲ್ಲ. ಅದಕ್ಕೆ ಈಗ ಸರಿ ಮಾಡಿ ಅಂತ ನಾವು ಹೋರಾಟವನ್ನು ತೆಗೆದುಕೊಂಡಿದ್ವಿ. ನಮ್ಮ ಸರ್ಕಾರ ಖಂಡಿತ ಇನ್ನು ನೆಕ್ಸ್ಟ್ ಎಲೆಕ್ಷನ್ ಆದ ನಂತರ ಬರುತ್ತೆ. ಬಂದಾದ್ಮೇಲೆ ಖುದ್ದಾಗಿ ನಾನೇ ಮುಂದೆ ನಿಂತ್ಕೊಂಡು ಹೋರಾಟ ಮಾಡೋದು, ಅದನ್ನ ಟೇಬಲ್ ಮಾಡಿಸ್ತೀನಿ.
ಸರ್. ಈಗ ಅಧಿಕೃತ ವಿರೋಧ ಪಕ್ಷ ನಿಮ್ಮಲ್ಲೇ ಯತ್ನಾಳ್ದೊಂದು ಗುಂಪು, ವಿಜೇಂದ್ರ.
ನಿಮಿಷ
ಈಗ ನೀವು ಯಾವ ಯತ್ನಾಳ್ ಗುಂಪ ವಿಜೇಂದ್ರ ಗುಂಪ ಗೊತ್ತಾಯ್ತಾ ನನಗೆ?
ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ನಾನು. ಹಾಗಾಗಿ ಅಧಿಕಾರ ಇರ್ಲಿ ಇಲ್ದಲೇ ಇರ್ಲಿ, mysuru, ಕೊಡಗು ಈ ಭಾಗದ ಜನರ ಸೇವೆ ಮಾಡುವಂಥದ್ದು ನನ್ನ ಕರ್ತವ್ಯ ಆಗಿದೆ. ಹಾಗಾಗಿ ನಮ್ಮ ಭಾಗದಲ್ಲಿ, ನಮ್ಮ mysuru ಜಿಲ್ಲೆಯಲ್ಲಿ 443 ಎಕರೆ, ಚಾಮರಾಜನಗರ ಜಿಲ್ಲೆಯಲ್ಲಿ 175 ಎಕರೆ ಸರ್ಕಾರಿ ಭೂಮಿಯನ್ನ ಪಡೆಯೋ ಕೆಲಸವನ್ನ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ, ವಕ್ಫ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಜನರಿಗೆ ಮಾಹಿತಿ ಕೊಡ್ಲಿಕ್ಕೆ, ಮಾಧ್ಯಮಗಳ ಮುಖಾಂತರವಾಗಿ ಧ್ವನಿ ಎತ್ತೋದಕ್ಕೆ, ನಿಮ್ಮ ಸಹಾಯ ಕೋರ್ಲಿಕ್ಕೆ ಇಲ್ಲಿ ಬಂದಿದ್ದೀನಿ. ನಾಳೆ ಪತ್ರಿಕಾಗೋಷ್ಠಿ ರಾಜ್ಯಾದ್ಯಂತ ಎಲ್ಲ ಕಡೆನೂ ಪತ್ರಿಕಾಗೋಷ್ಠಿ ಆಗುತ್ತೆ. ನಾಡಿದ್ದು ಪಕ್ಷದ ವತಿಯಿಂದಲೇ ಎಲ್ಲ ಕಡೆ ಹೋರಾಟ ಆಗುತ್ತೆ. ಅದು ಪ್ರತಾಪ್ ಸಿಂಹ ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ರು ಕೂಡ ಇದು ಬಿಜೆಪಿ ವಿಚಾರನೇ ಆಗಿರುತ್ತೆ. ಇದು ಬಿಜೆಪಿನ ನಾ ಪ್ರತಾಪ್ ಸಿಂಹನ್ಗೆ ಬಿಜೆಪಿ ಹೊರತಾದಂತ ಇಂಡಿವಿಜುವಾಲಿಟಿ ಏನಿಲ್ಲ. ಮನೆಯಲ್ಲಿ ನನ್ನ ಹೆಂಡತಿ ಗಂಡ, ನನ್ನ ಮಗಳಿಗೆ ಅಪ್ಪ.
ನಾಳೆ ಅದೇ ವೇದಿಕೆಯಲ್ಲಿ ಪ್ರಶ್ನೆ ಮಾಡ್ಬೋದಿತ್ತಲ್ಲ.
ಅದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಆದ್ರೆ ಮನೆಯಿಂದ ಆಚೆ ಕಾಲಿಟ್ಟು ಕೂಡಲೇ ನಾನು ಒಬ್ಬ ಬಿಜೆಪಿ ಕಾರ್ಯಕರ್ತ. ಅದು ವಿಜಯೇಂದ್ರ ಅವ್ರು ಇರ್ಬೋದು, ಯತ್ನಾಳ್ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಮಯೂರೇಶ್ ಶಂಕರ್ ಅವ್ರು ಇರ್ಬೋದು, ಯೋಗಾನಂದ್ ಅವ್ರು ಇರ್ಬೋದು, ಅಲ್ಲಿ ದೇವನೂರು ಪ್ರತಾಪ್ ಇದ್ದಾರೆ, ಪ್ರಭಾಕರ್ ಇದ್ದಾರೆ, ಇಲ್ಲಿ ಉಮೇಶ್ ಇದ್ದಾರೆ, ನಾವೆಲ್ಲರೂ ಇಲ್ಲ, ಗೋಪಿ ಇದ್ದಾರೆ. ನಾವೆಲ್ಲ ಅಲ್ಟಿಮೇಟ್ಲಿ ಬಿಜೆಪಿ ಕಾರ್ಯಕರ್ತರು. ನಮ್ಮ ಹತ್ರ ಒಂದು ಮಾಹಿತಿ ಇದ್ದಾರೆ, ಹಣ ಇಲ್ಲೇನೋ ಆಗೋಗಿದೆ, ಈ ತರದ ಹೊಡೆದಾಕ್ಬಿಟ್ಟಿದ್ದಾರೆ ಅಂತ. ಅವ್ರು ಬಿಜೆಪಿ ಕಾರ್ಯಕರ್ತರಾಗಿ ಜನರ ಬಗ್ಗೆ, ರಾಜ್ಯದ ಬಗ್ಗೆ, ಸರ್ಕಾರಿ ಭೂಮಿ ಬಗ್ಗೆ, ರೈತರ ಭೂಮಿ ಬಗ್ಗೆ ಕಾಳಜಿ ಇಟ್ಕೊಂಡು ತರ್ತಾರೆ.
ಸರ್,
ನಾವು ನಮ್ದೇ ಹಂತದಲ್ಲಿ ನಾವು ಧ್ವನಿ ಎತ್ತುತ್ತಾ ಇರ್ತೀವಿ.
ಅಲ್ಲ ಸರ್,
ಇದು ಒಟ್ಟಾರೆ ಇದು ಬಿಜೆಪಿ ಹೋರಾಟ.
ಈಗ
ಇದು
ಅಲ್ಲ ಸರ್,
ಯತ್ನಾಳುವೆ ಬಿಜೆಪಿ, ವಿಜೇಂದ್ರ ಬಿಜೆಪಿ, ಯಾವ ನಿಜವಾದ ಇದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಸರ್.
ನಿಜವಾದ ಹೋರಾಟ ಈ ವಕ್ಫ್ ಆಸ್ತಿಯನ್ನ ಜನಕ್ಕೆ ಮತ್ತು ಸರ್ಕಾರಕ್ಕೆ ಉಳಿಸ್ಕೊಡೋದಾಗಿದೆ. ಹಾಗಾಗಿ ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳುವಂಥದ್ದು ಇಷ್ಟೇ, ಸರ್ಕಾರಿ ಭೂಮಿಯನ್ನ ವಕ್ಫ್ ಅವರು ಕಬಳಿಸ್ತಾ ಇದಾರಲ್ಲ, ಇದ್ರ ಬಗ್ಗೆ ನೀವು ಗಮನವನ್ನು ಕೊಡಿ. ನಿಮ್ಮ ಸಹಕಾರ ಇದ್ರೆ ಖಂಡಿತ ನಾವು ಈ ಹೋರಾಟದಲ್ಲಿ ನಾವು ಯಶಸ್ವಿ ಆಗ್ತೀವಿ. ಇದು ಯಾವ ಬೇರೆ ಬೇರೆ ವಿಚಾರಗಳನ್ನ ವಿಷಯಾಂತರ ಮಾಡೋದು ಬೇಡ, ಔಟ್ ಆಫ್ ಸಿಲೆಬಸ್ ಬೇಡ. ಇದನ್ನ ನಾನು ಹೋರಾಟ ಮಾಡೋಣ. ನಾನು ಹೇಳಿದೆ ನಿಮಗೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಬಿಜೆಪಿ ಕಾರ್ಯಕರ್ತ, ಪ್ರತಿಯೊಬ್ಬರು ಬಿಜೆಪಿ ಕಾರ್ಯಕರ್ತ, ನರೇಂದ್ರ ಮೋದಿ ಅವರು ಕೂಡ ಬಿಜೆಪಿ ಕಾರ್ಯಕರ್ತರು.
ಯಾಕೆಂದ್ರೆ
ನಾವೇನೇ ಮಾಡಿದ್ರು ಕೂಡ ಒಂದೇ.
ಯಾವ ಟೀಮಲ್ಲೂ ನಿಮ್ ಹೆಸರಿಲ್ಲ ಅಂತ, ಯಾವ ಟೀಮಲ್ಲೂ ನಿಮ್ ಹೆಸರಿಲ್ಲ ಅಂತ.
ಸರ್ ತಮ್ಮ ಹೆಸರು ಕೈ ಬಿಟ್ಬಿಟ್ರಲ್ಲ, ಹಾಗಾಗಿ ನಿಮ್ಮವೇ ಆಹಾರ ಕೊಟ್ರಲ್ಲ ಅಂತ.
ಇಲ್ಲ, ಆ ತರ ಏನಿಲ್ಲ. ಈಗ ಯಾರೊಬ್ರು ಯಾವುದೇ ಒಂದು ಕ್ಯಾಂಪೇನ್ ಆಗ್ಬೋದು, ಒಂದು ಡೆಲಿಗೇಷನ್ ಆಗ್ಬೋದು, ಎಲ್ಲರದು ಹಾಕ್ಬೇಕು ಅಂತ ಹಾಕಕ್ಕಾಗಲ್ಲ. ಈಗ ಒಂದು ಡೆಲಿಗೇಷನ್ಗೆ ಎಷ್ಟು ಹೆಸರು ಹಾಕ್ತೀರಿ? ನಮ್ಮಲ್ಲೇ ಮೈಸೂರಿನಲ್ಲಿ ಎಷ್ಟು ಜನ ಮಾಜಿ ಸಂಸದರು, ಮಾಜಿ ಶಾಸಕರು ಎಲ್ಲ ಇರ್ತಾರೆ.
ತಮ್ಗೇನ್ ಬೇಸರ ಇಲ್ಲ?
ನಿಮ್ ಒಂದ್ ಹೆಸರು ಹೆಚ್ಚಾಗಿತ್ತ ಸರ್?
ತಮ್ಗೇನ್ ಬೇಸರ ಇಲ್ಲ?
ನಿಮ್ ಒಂದ್ ಹೆಸರು ಹೆಚ್ಚಾಗಿತ್ತ ಸರ್ ಅಂತ?
ವಕ್ಫ್ ಬಗ್ಗೆ ನೀವೇ ಜಾಸ್ತಿ ಹೋರಾಟ ಮಾಡ್ತಾ ಇರೋದು.
ನಿಮ್ ಒಂದ್ ಹೆಸರು ಹೆಚ್ಚಾಗಿತ್ತ ಸರ್ ಅಂತ?
ಒಂದಲ್ಲ, ಇನ್ನೊಬ್ರು ಕೇಳ್ತಾರಪ್ಪ ಬಂದು, ಯಾರಿಲ್ಲ ಅಂತ ಹೇಳ್ತೀರಿ ನೀವು, ಒಳ್ಳೆ ಹಾಗಿಲ್ಲ.
ತಮ್ಗೇನ್ ಬೇಸರ ಇಲ್ಲ? ತಮ್ಗೇನ್ ಬೇಸರ ಇಲ್ಲ ಸರ್?
ನೋಡಿ, ಏನ್ ಗೊತ್ತಾ, ನಾನು ಜನ ಕೆಲಸ ಮಾಡ್ಲಿಕ್ಕೆ ಬಂದಿರೋನು, ನನಗೆ ಜನನೇ ಅವ್ರ ಹೃದಯದಲ್ಲೇ ಸ್ಥಾನ ಕೊಟ್ಬಿಟ್ಟಿದ್ದಾರೆ. ಆ ಸ್ಥಾನಕ್ಕಿಂತ ದೊಡ್ಡದೋ ಯಾವ್ದೋ ಒಂದು ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಅವೆಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ಬಿಜೆಪಿ ಕಾರ್ಯಕರ್ತನಾಗಿ ಹೋರಾಟ ಮಾಡ್ಲಿಕ್ಕೆ ನನಗೆ ಅವಕಾಶ ಯಾವತ್ತು ಕೊಟ್ಟಿದ್ದಾರೆ. ಮೊನ್ನೆ ಪೊನ್ನಂಪೇಟೆಗೆ ಹೋಗಿದ್ದೆ, ಇದೇ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಾಗೆ ಪಾರ್ಟಿ ಅವ್ರು ಹೋಗು ಅಂತ ಹೇಳಿದ್ರು, ಕರೆದ್ರು. ಈಗ ನಾನು 22ನೇ ತಾರೀಕು ಮಡಿಕೇರಿಗೆ ಹೋಗ್ತೀನಿ, ಯಾರು ಬೇಡ ಅಂತ ಹೇಳಿದ್ದಾರೆ. ಇಲ್ಲಿ ಏನಿದೆ ಅಂದ್ರೆ, ಯಾರ್ದೋ ಮಗಳ ಮದುವೆ ಆದ್ರೆ, ಮಗನ ಮದುವೆ ಆದ್ರೆ ಮನೆಗೆ ಬಂದ್ಬಿಟ್ಟು ಇನ್ವಿಟೇಷನ್ ಕೊಟ್ಟು ನೀವು ಏನೋ ತಾಂಬೂಲ ಕೊಟ್ಟು ಕರಿಬೇಕು, ಬನ್ನಿ ಇಂಥ ದಿನ ಮದುವೆ ಇದೆ ಅಂತ ಹೇಳ್ಬಿಟ್ಟು. ಮದುವೆಗಾಗ್ಲಿಲ್ಲ ಅಂದ್ರೆ ಆರತಕ್ಷತೆ ಬನ್ನಿ, ಇಲ್ಲ ಅಂದ್ರೆ ಬೀಗರೂಟಕ್ಕಾದ್ರೆ ಬನ್ನಿ ಅಂತ ಯಾರು ಕರಿಬೇಕು. ಇದು ಹಂಗಲ್ವಲ್ಲ, ಇದು ಪಕ್ಷದ ಕೆಲಸ, ಇದು ಪಕ್ಷದ ಕೆಲಸ.
ಅಲ್ಲ, ಇದೇ ಉದಾರತನನೇ ಮುಳ್ಳಾಗೋಯ್ತಾ ಪ್ರತಾಪ್ ಸಿಂಹಗೆ? ಅಲ್ಲ, ಇದೇ ಉದಾರತನನೇ ಮುಳ್ಳಾಗೋಯ್ತಾ ಪ್ರತಾಪ್ ಸಿಂಹ?
ಏನಿಲ್ಲ ನೋಡಿ,
ಎಂಗೇಜ್ಮೆಂಟ್ ತರ ನೀವೇ ಫಸ್ಟ್ ಪ್ರೆಸ್ ಮೀಟ್ ಮಾಡ್ಬಿಡ್ತೀರಿ. ಎಂಗೇಜ್ಮೆಂಟ್ ತರ ನೀವೇ ಫಸ್ಟ್ ಪ್ರೆಸ್ ಮೀಟ್ ಮಾಡ್ಬಿಡ್ತೀರಿ.
ಮಾಡಿದೆ. ಶಿಗ್ಗಾವಿಗೆ ನಾನು ಎಲೆಕ್ಷನ್ ಕ್ಯಾಂಪೇನಿಗೆ ಹೋಗೋನಿದ್ದೆ. JPC ಅಧ್ಯಕ್ಷರಾದಂತ ಜಗದಾಂಬಿಕಾ ಪಾಲ್ ಬರ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ನಾನು 10 ವರ್ಷ ಒಟ್ಟಿಗೆ ಕೊಲೀಗ್ಸ್ ಆಗಿದ್ದು, ನಾನು ಹತ್ತತ್ರದಲ್ಲೇ ಕುತ್ಕೊಳ್ತಾ ಇದ್ದೆ. ಹಾಗಾಗಿ ನಾನು ಸೀದಾ ಹುಬ್ಬಳ್ಳಿ ಏರ್ಪೋರ್ಟ್ ಹತ್ರ ಹೋದೆ. ಹೋಗ್ಬಿಟ್ಟು ಅವ್ರನ್ನ ಜಗದಾಂಬಿಕಾ ಪಾಲ್ ಅವ್ರನ್ನ ಕೇಳ್ಕೊಂಡೆ, ಸರ್ ನಮ್ಮಲ್ಲಿ ಈ ಸಮಸ್ಯೆ ಆಗಿದೆ. ನನಗೆ ಅವ್ರೇನ್ ಹೇಳಿದ್ರು, ವಿಟ್ನೆಸ್ ಆಗಿ ಕರಿತೀವಿ, ರೈತರು ಡೆಲಿಗೇಷನ್ ಕರ್ಕೊಂಬ, ವಿತ್ ಡಾಕ್ಯುಮೆಂಟ್ ತಗೊಂಬ ಅಲ್ಲಿ. ಯಾಕಂದ್ರೆ MP ಗಳೇ ಕೂತ್ಕೊಂಡ್ಬಿಟ್ಟು ವಿಟ್ನೆಸ್ ಬಾಕ್ಸ್ ಅಲ್ಲಿ ಬೇರೆಯವ್ರು ಕೂತಿರ್ತಾರೆ, ಅವ್ರು ಕ್ವಶನ್ ಕೇಳ್ತಾ ಇರ್ತಾರೆ, ನೀನು MPನೂ ಆಗಿದ್ದವನಾಗಿದ್ದರಿಂದ ಸಮರ್ಥವಾಗಿ ನೀವು ಉತ್ತರ ಕೊಡ್ಬೋದು, ನೀವು ಒಂದು ವಿಟ್ನೆಸ್ ಆಗಿ ಬರೋದ್ರಿಂದ ಅವಕಾಶ ಕೊಡ್ತೀವಿ ಅಂದ್ರು. ನಾನು ಅದ್ರೊಳಗಡೆ ಯಾರನ್ನೂ ಏನ್ ಕೇಳಲಿಲ್ಲ. ನಾನು Mysuru, ಕೊಡಗು ಈ ಭಾಗದ ಜನರ ಪರವಾಗಿ ನಾ ಕಟ್ಟೆ ಮಾಡಬೇಡಿ, ಭೂಮಿನೂ ಕೂಡ ಉಳಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೋಗಿ ಕೇಳಿದೆ. ಇದಕ್ಕೆ ಯಾವುದೇ ಸ್ಥಾನಮಾನ ಪಟ್ಟಿ ಅದೆಲ್ಲ ಬೇಕಾಗಿಲ್ಲ. ನಾನು ನಿಮ್ಮನ್ನು ಕೇಳುವಂಥದ್ದು ಇಷ್ಟೇನೆ, ಓ ಇವನು ಏನೋ ಆನ್ಸರ್ ಮಾಡಿದ್ರೆ ಓಡೋದ ಹಂಗೆ ಹಿಂಗೆ ಅಂತ ಅನ್ಕೊಳಕ್ ಹೋಗ್ಬೇಡಿ, ನಿಮ್ಮ ಆನ್ಸರು ಮಾಡ್ಬಿಟ್ಟಿದ್ದೀನಿ. ನಾವು ಬಿಜೆಪಿಯ ಕಾರ್ಯಕರ್ತರು ನಮ್ಮ ನಮ್ಮ ಹಂತದಲ್ಲಿ, ದೊಡ್ಡದು ಸಣ್ಣದು ಎಲ್ಲ ಹಂತದಲ್ಲೂ ನಾವು ಹೋರಾಟ ಮಾಡ್ತೀವಿ.
ಅಲ್ಲ ಸರ್, ಈಗ
ನಿಮ್ಮ ಸಹಕಾರನೂ ಕೂಡ ಕೇಳ್ತೀವಿ, ನಿಮ್ಮ ಸಹಕಾರನು ಕೇಳ್ತೀವಿ. ಇದು ಬಹಳ ಇಂಪಾರ್ಟೆಂಟ್ ವಿಚಾರ. 2016ರಲ್ಲಿ ಈ ವಿಚಾರ ತಗೊಂಡಾಗ ನಮ್ಮ ಹಿಂದೆ 4 ಜನ ಇರ್ಲಿಲ್ಲ. ಯೋಗಾನಂದವರು, ನಾನು, ಮಯೂರ್ ರವಿಶಂಕರ್, ನಾವೊಂದು 2-3 ಜನ ಇದ್ದು ಹುಣಸೂರು ವಿಚಾರ ತಗೊಂಡಾಗ. ಆದ್ರೆ ಇವತ್ತು ರಾಜ್ಯವ್ಯಾಪಿಯಾಗಿ ಈ ಸಮಸ್ಯೆ ಇದೆ ಅಂತ ಜನ ಗೊತ್ತಾಗಿರೋದ್ರಿಂದ ಇಷ್ಟು ದೊಡ್ಡ ಹೋರಾಟ ಆಗ್ತಾ ಇದೆ. 2016ರಲ್ಲಿ ನಾವು ಮಾತ್ರ ತಗೊಂಡಿದ್ದು. ಹಾಗಾಗಿ ಇಂಥವು ನಾವೇ ಅವತ್ತು ವಿಚಾರ ತಗೊಂಡಿದ್ದು, 8 ವರ್ಷದ ಹಿಂದೆ ತಗೊಂಡಿರೋ ವಿಚಾರಕ್ಕೆ ಇವತ್ತಿಷ್ಟು ಮನ್ನಣೆ ಸಿಗ್ತಾ ಇದೆಯಲ್ಲ, ಅದು ನಮಗೂ ಖುಷಿ ಇದೆ.
ಸರ್, ಇದರಲ್ಲಿ
ಮತ್ತು ಮೋರವರು ಈ ಒಂದು ಗೆಜೆಟ್ದು ನಿಮಗೆ ನೋಡಿ, ಇದನ್ನ ಇವತ್ತು ತೆಗ್ಸಿರೋದಲ್ಲ, ನಿಮಗೆಲ್ಲರಿಗೂ ಒಂದು ಕಾಪಿನೂ ಕೂಡ ಕೊಡ್ತೀವಿ. ಈ ಗೆಜೆಟ್ ನೋಟಿಫಿಕೇಶನ್ ಇದನ್ನ 2016ರಲ್ಲೇ ತೆಗ್ಸ್ಬಿಟ್ಟಿದೀವಿ ನಾವು. ಅವತ್ತು ಇಟ್ಕೊಂಡಿದ್ದು ಇವತ್ತು ಉಪಯೋಗ ಬಂದಿದೆ ನಮಗೆ. ಹಾಗಾಗಿ ನಿಮಗೂ ಒಂದು ಕಾಪಿ ಕೊಡ್ತೀವಿ, ನೋಡಿ, ಸರ್ವೆ ನಂಬರ್ ಹಾಕಿ, ಅದು ಯಾರ ಹೆಸರಿಗೆ ಹೋಗಿದೆ ಅಂತ ಹೋಗಿ. ನಿಮಗೂ ಹೆಚ್ಚು ಕಡಿಮೆ ಇಷ್ಟು ಸರ್ವೆ ನಂಬರ್ ನೋಡಿದ್ರೆ ಒಂದು ವಾರ ಭರಪೂರವಾದಂತ ಸುದ್ದಿಗಳು ಸಿಗ್ತವೆ.
ಸರ್ ತೆಗಿತೀವಿ ಅಂತ ಹೇಳಿದಾರಲ್ಲ ಸರ್, ಈಗ ಅವರು ಅದನ್ನೇ ನಾ ಕೇಳ್ತಾ ಇರೋದು.
ಪತ್ರಕರ್ತರಿದ್ದೀರಿ ಅರಸವ್ರೆ, ನೀವು ಒಂಚೂರು ಶ್ರಮ ಪಡಿ.
ಅವ್ರು ಹೇಳ್ತಾ ಇದ್ರು ನಾವು ರಿಮೂವ್ ಮಾಡ್ತೀವಿ ಅಂತ ಸರ್.
ಆಯ್ತು, ಈಗ.
ಸರ್, ಈಗ ಬಿಜೆಪಿ ಶಿಸ್ತಿನ ಪಕ್ಷ ಅಂತ ಹೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.